Hi all, welcome back to my YouTube channel Rashmi Shetty life ಸ್ಟೈಲಿಗೆ ಸ್ವಾಗತ. ಇವತ್ತು August twenty four Saturday morning ಬ್ರೇಕ್ಫಾಸ್ಟಿಗೆ ನಾನು ಸ್ಯಾಂಡ್ವಿಚನ್ನು ಮಾಡಿದ್ದೆ. ನನ್ನ ಹಸ್ಬೆಂಡ್ ತಿಂದುಬಿಟ್ಟು ಆಫೀಸಿಗೆ ಹೋದರು. ಪಾಪು ಹಠ ಮಾಡ್ತಾಯಿದ್ದ, ಹಾಗಾಗಿ ಅವನಿಗೆ ಅವನ ಅಜ್ಜಿಗೋಸ್ಕರ ಯಕ್ಷಗಾನನ ಹಾಕ್ಕೊಟ್ಬಿಟ್ಟು ನಾನಿಲ್ಲಿ ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಾನು ಬೆಣ್ಣೆಯನ್ನು ತೆಗೆದಿಟ್ಟಿದ್ದೆ ಲಾಸ್ಟ್ ವೀಕು, ತುಪ್ಪ ಮಾಡಿರಲಿಲ್ಲ. ಇವಾಗ ತುಪ್ಪ ಮಾಡೋಣ ಅಂತ ಹೇಳಿ ಬೆಣ್ಣೆನ ಕಾಯಿಸ್ಲಿಕ್ಕೆ ಇಟ್ಟಿದ್ದೀನಿ. ಪಾಪುಗೆ ಯಕ್ಷಗಾನ ಅಂತ ಹೇಳಿ ಜಾಸ್ತಿ ಗೊತ್ತಿಲ್ಲ ಅದ್ರ ಬಗ್ಗೆ, ಬಟ್ ಹಾಕ್ಕೊಟ್ಟುವಾಗ ತುಂಬ ಇಂಟ್ರೆಸ್ಟಿಂಗಲ್ಲಿ ನೋಡ್ತಾ ಇದ್ದ. ಜಾಸ್ತಿ ಹೊತ್ತೇನು ನೋಡಲ್ಲ, ಸ್ವಲ್ಪ ಹೊತ್ತು ನೋಡ್ತಾನೆ. ಅಷ್ಟರಲ್ಲಿ ಬೇಗ ಬೇಗ ಕೆಲಸನ ಮಾಡ್ಕೊಳ್ಬೇಕು. ಈವ್ನಿಂಗ್ ಸ್ನ್ಯಾಕ್ಸಿಗೆ ಏನಾದರೂ ಸ್ಪೆಷಲ್ ಮಾಡಬೇಕು ಅಂತ ನನ್ನ ಹಸ್ಬೆಂಡ್ನ ಕೇಳಿದೆ. ಹಸ್ಬೆಂಡ್ ಹೇಳಿದರು ಕರ್ಜಿಕಾಯಿ ಮಾಡೋಕ್ಕೆ ಹೇಳಿದರು. ಸೊ ಅವರಿಗೋಸ್ಕರ ನಾನಿಲ್ಲಿ ಕರ್ಜಿಕಾಯಿನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಶೇಂಗಾ ಮತ್ತು ಹುರ್ಗಡ್ಲನ್ನ ಸೇರಿಸ್ಬಿಟ್ಟು ಮಾಡ್ತಾ ಇರುವಂಥದ್ದು. ತುಂಬ ಅವತ್ತು ಹರಿಬರಿ ಅಂಥೇಳಿ ಅನಿಸ್ಬಿಡ್ತು. ಯಾಕಂತ ಹೇಳಿದರೆ ಮಂಡೇ ಅಷ್ಟಮಿ ಇತ್ತು. ಪಾಪುಗೆ ನನಗೆ ಕೃಷ್ಣಂದು ಥರ ರೆಡಿ ಮಾಡಬೇಕು ಅಂತ ಹೇಳಿ ಆಸೆ ಇತ್ತು. ಬಟ್ ಅವತ್ತು ರಜೆ ಇಲ್ಲದೆ ಇರೋದ್ರಿಂದ ಸ್ಯಾಟರ್ಡೇನೇ ಮಾಡೋಣ ಅಂತ ಹೇಳಿ ಅಂದ್ಕೊಂಡೆ. ಹಾಗಾಗಿ ನಾನು ಅದ್ರ ಬ ಐಟಮ್ ಬೇಕು, ಕಾಸ್ಟ್ಯೂಮ್ ಬೇಕು ಅಂತ ಹೇಳಿ ಶಾಪಿಗೆ ಹೋಗಿದ್ದೆ. ಅವ್ರು ಹೇಳಿದರು ಚೀಲನ ಏನೂ ಓಪನ್ ಮಾಡಿಲ್ಲ, ಸ್ವಲ್ಪ ಲೇಟ್ ಆಗುತ್ತೆ, ಒಂದು ಎರಡು ಮೂರು ಗಂಟೆ ಟೈಮ್ ಬಿಟ್ಟು ಬನ್ನಿ ಅಂತ ಹೇಳಿದರು. ಅಷ್ಟರೊಳಗೆ ಟೈಮ್ ವೇಸ್ಟ್ ಯಾಕೆ ಮಾಡೋದು ಅಂತ ಹೇಳಿ ಕರ್ಜಿಕಾಯಿಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಮನೆಗೆ ಬಂದು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಶೇಂಗಾನ ಸ್ಲೋ ಫ್ಲೇಮಲ್ಲಿಟ್ಟು ಹುರ್ಕೊಂಡು ತೆಗೆದಿಟ್ಕೊಂಡಿದ್ದೀನಿ. ಹಾಗೆ ಎಳ್ಳನ್ನು ಕೂಡ ಹಾಗೆ ಸ್ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೋಬೇಕು. ಹಾಗೆ ಅದು ಬೇಗ ಕಪ್ಪಾಗಿಬಿಡುತ್ತೆ. ಸ್ವಲ್ಪ ಹೊತ್ತು ಹುರ್ಕೊಂಡ್ರೆ ಸಾಕು, ಜಾಸ್ತಿ ಹೊತ್ತೇನು ಬೇಡ. ಅದಾದಮೇಲೆ ನಾನಿವಾಗ ಹುರ್ಗಡ್ಲೆನ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಹುರ್ಕೊಳ್ತಾ ಇದ್ದೀನಿ. ಒಂದು ಕಡೆಯಲ್ಲಿ ತುಪ್ಪ ಹಾಕ್ತಾಯಿದೆ, ಇನ್ನೊಂದು ಕಡೆಯಲ್ಲಿ ಹುರ್ಗಡ್ಲೆನ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಒಣ ಕೊಬ್ಬರಿ ಇದ್ದರೆ ಕರ್ಜಿಕಾಯಿ ತುಂಬ ಚೆನ್ನಾಗಿರುತ್ತೆ, ತುಂಬ ದಿನ ಇಟ್ಕೋಬೋದು ಕೂಡ. ಬಟ್ ನನ್ನ ಹತ್ರ ಒಣ ಕೊಬ್ಬರಿ ಇರಲಿಲ್ಲ, ಹಾಗಾಗಿ ಹಸಿ ಕೊಬ್ಬರಿ ಕಾಯಿ ತುರಿನ ಸ್ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಳ್ತಾ ಇರ್ತೀನಿ. ಜಾಸ್ತಿ ದಿನ ಇಡೋಕ್ಕಾಗಲ್ಲ, ಒನ್ ಡೇ ಟು ಡೇಯಲ್ಲಿ ಇಟ್ಟು ತಿನ್ನಬೇಕು ಅಷ್ಟೇ. ಬಟ್ ಒಣ ಕೊಬ್ಬರಿ ಹಾಕಿದರೆ ತುಂಬ ದಿನ ಇಡ್ಬೋದು, ಹಾಗೆ ಕ್ರಿಸ್ಪಿಯಾಗಿ ಬರುತ್ತೆ. ಇಲ್ಲಾಂದರೆ ಅದು ಎಣ್ಣೆ ಅಂಶ ಇರುತ್ತಲ್ಲ ಕಾಯಲ್ಲಿ, ಸೊ ಹಾಗಾಗಿ ಅದು ತುಂಬ ಮೆತ್ತಗಾಗಿಬಿಡತ್ತೆ. ಹಾಗಾಗಿ ಬಟ್ ನನಗೇನು ಆಪ್ಷನ್ ಇರಲಿಲ್ಲ. ಸೊ ಹಾಗಾಗಿ ಒಂದೆರಡು ದಿನದಲ್ಲೇ ಖಾಲಿ ಆಗಿಬಿಡುತ್ತೆ ಅಂದ್ಬಿಟ್ಟು ಕಾಯಿ ತುರಿನ ಸ್ಲೋ ಫ್ಲೇಮಲ್ಲಿಟ್ಟು ಹುರ್ಕೊಳ್ತಾ ಇದ್ದೀನಿ. ಹಾಗೆ ಅಮ್ಮ ಸ್ವಲ್ಪ ಜಾಸ್ತಿ ಕಾಯಿನ ತುರಿದಿಟ್ಟಿದ್ರು, ಅದನ್ನು ಒಂದು ಡಬ್ಬಕ್ಕೆ ಹಾಕಿಬಿಟ್ಟು ಫ್ರಿಜ್ಜಲ್ಲಿ ತೆಗೆದಿಡ್ತಾ ಇದ್ದೀನಿ. ಯಾಕಂತ ಹೇಳಿದರೆ ಯಾವುದಾದ್ರೂ ಅಡುಗೆ ಪಲ್ಯ ತಿಂಡಿಗೆ ಏನಾದರೂ ಬೇಕಾಗತ್ತೆ ಅಂತ ಹೇಳಿ. ನನ್ನ ಫ್ರೆಂಡ್ ಕೂಡ ಕಾಲ್ ಮಾಡ್ತಿದ್ಲು, ಹಾಗೆ ಸಿರಿಯಕ್ಕನೂ ಕಾಲ್ ಮಾಡ್ತಾಯಿದ್ರು. ಪಾಪ ಅವ್ರು ಹೇಳಿದರು ಬಾ ರೆಡಿ ಮಾಡೋಣ ಅಂತ ಹೇಳಿ. ಬಟ್ ಲೇಟ್ ಆಯಿತು. ಇದನ್ನು ರೆಡಿ ಮಾಡಿ ಇಟ್ಬಿಟ್ಟು ಹೋಗಿಬಿಟ್ರೆ ಆಮೇಲೆ ಬಂದು ಕರ್ಕೋಬೋದು ಅಂತ ಹೇಳಿ ಇತ್ತು ನನಗೆ. ನಾನು ಇವಾಗ ಏನು ಮಾಡಿದೆ ಅಂತ ಹೇಳಿದರೆ ಎಲ್ಲದನ್ನೂ ಕೂಡ ಶೇಂಗಾ ಬೀಜನೂ ಸಿಪ್ಪೆನ ತೊಗೊಂಡು ಎಲ್ಲ ಪೌಡರ್ ಮಾಡಿಕೊಂಡು ಸ್ವಲ್ಪ ಅದಕ್ಕೆ ಏಲಕ್ಕಿ ಪುಡಿ ಮತ್ತು ಬೆಲ್ಲನ ಹಾಕಿಬಿಟ್ಟು ಪೌಡ್ರು ಮಾಡಿಕೊಂಡು ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಮಿಕ್ಸ್ ಮಾಡಿಕೊಂಡು ಅಡುಗೆ ಪಾತ್ರ ಎಲ್ಲ ವಾಶ್ ಮಾಡಿಬಿಟ್ಟು ಎಲ್ಲೆಲ್ಲಿತ್ತು ಅಲ್ಲಲ್ಲಿ ಇಟ್ಬಿಟ್ಟು ಹೋಗಿಬಿಟ್ರೆ ಬಂದಮೇಲೆ ನನಗೆ ಜಾಸ್ತಿ ಹೊತ್ತು ಕೆಲಸ ಇರೋಲ್ಲ, ಬೇಗ ಬೇಗ ಆಗೋಗುತ್ತೆ ಅಂತ ಹೇಳಿ ಒಂದು ತಲೆಯಲ್ಲಿತ್ತು. ಹಾಗಾಗಿ ಆದಷ್ಟು ಬೇಗ ಬೇಗ ಕೆಲಸ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೀನಿ.
ಆ ದಿನ ಫುಲ್ಲು ಹಾಗೆ ಫುಲ್ ಟಯರ್ಡ್ ಆಗಿಬಿಟ್ಟಿತ್ತು. ಮಧ್ಯಾಹ್ನ ಊಟ ಕೂಡ ಮಾಡಿರಲಿಲ್ಲ. ನಮ್ಮಮ್ಮ ಕೂಡ ಬೈತಾಯಿದ್ರು, ಊಟ ಮಾಡ್ಕೊ ಫಸ್ಟು, ಆಮೇಲೆ ರೆಡಿ ಮಾಡ್ಕೋಬೋದು ಅಂತ ಹೇಳಿ. ಬಟ್ ಇಲ್ಲ, ನನಗೆ ಫಸ್ಟು ಅಡುಗೆ ಎಲ್ಲ ಮಾಡಿಬಿಟ್ಟು ಒಂದ್ಸಲ ರೆಡಿ ಆಗಿಬಿಟ್ರೆ ಆಮೇಲೆ ಆರಾಮ್ಸೆ ಕೂತ್ಕೊಂಡು ತಿನ್ಬೋದು ಅಂತ ಹೇಳಿ. ಇದ್ರ ಮಧ್ಯೆ ನನಗೆ ಊಟ ಮಾಡೋಕ್ಕೂ ಟೈಮ್ ಸಿಕ್ಕಿಲ್ಲ. ನಾನೊಂದು ಮೂರು ಗಂಟೆ ಸುಮಾರಿಗೇನೋ ಸ್ವಲ್ಪ ಮೊಸರು ಹಾಕ್ಕೊಂಡು ಒಂಚೂರು ಊಟ ಮಾಡಿದೆ ಅಷ್ಟೇ. ಊಟ ಮಾಡಿಬಿಟ್ಟು ಪಾಪುನ ಕರ್ಕೊಂಡು ಬರಬೇಕು, ಪಾಪುನ ಕರ್ಕೊಂಡು ಹೋಗಬೇಕು. ಪಾಪುನ ಕರ್ಕೊಂಡು ಹೋಗಬೇಕಾದ್ರೆ ಫಸ್ಟ್ ನಾನೀಗ ಕಾಸ್ಟ್ಯೂಮ್ ತೊಗೊಂಡು ಬರೋಕ್ಕೆ ಹೋಗಬೇಕು. ಹಾಗಾಗಿ ಫಸ್ಟು ಎಲ್ಲ ಕ್ಲೀನ್ ಮಾಡಿಬಿಟ್ಟು ಕಾಸ್ಟ್ಯೂಮ್ ತೊಗೊಂಡು ಬರೋಕ್ಕೆ ಹೊರಟೆ. ನನ್ನ ಫ್ರೆಂಡನ್ನ ಕೇಳಿದೆ ಬರ್ತೀಯಾ ಅಂತ ಹೇಳಿ. ಅವಳು ಫಸ್ಟ್ ಒನ್ ಟೈಮ್ ಬಂದಿದ್ಲು, ವೀಡಿಯೋನು ತೊಗೊಂಡಿರಲಿಲ್ಲ. ಆಮೇಲೆ ಅವಳಿಗೂ ಸ್ವಲ್ಪ ಮನೇಲಿ ಪೂಜೆ ಇತ್ತು ಅಂತ ಹೇಳಿ ಅವಳು ಕೂಡ ಬ್ಯುಸಿ ಇದ್ಲು, ಹಾಗಾಗಿ ಅವಳನ್ನ ಕರೀಲಿಕ್ಕಾಗಲಿಲ್ಲ. ಹಾಗೆ ಆಮೇಲೆ ನಾನೇ ಹೋಗಿ ಬರೋಣ ಅಂತೇಳಿ ಅಂದ್ಕೊಂಡೆ. ಆಲ್ರೆಡಿ ತುಪ್ಪ ಕೂಡ ಆಗಿತ್ತು, ಕಾದಿತ್ತು, ತಣ್ಣಗಾಗಿತ್ತು. ನೋಡಿ ಇಷ್ಟ ಆಗಿತ್ತು ತುಪ್ಪ. ಇನ್ನು ಮರಳು ಮರಳಾಗಿ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಹೊತ್ತು ಇಟ್ಟರೆ ಆಯಿತು, ಅದು ಕರೆಕ್ಟ್ ಆಗುತ್ತೆ. ಆಮೇಲೆ ತುಪ್ಪನ ಮಾಡಿಬಿಟ್ಟು ಡಬ್ಬಕ್ಕೆ ಹಾಕಿಬಿಟ್ಟು ಕಾಸ್ಟ್ಯೂಮ್ ಕೂಡ ತಗೊಂಡು ನಾನು ಸಿರಿಯಕ್ಕನ ಮನೆಗೆ ಬಂದೆ. ಇವತ್ತೇ ಅನಿಸುತ್ತೆ ನನ್ನ ಮಗ ಸ್ವಲ್ಪ ಸೈಲೆಂಟಾಗಿ ಕೂತ್ಕೊಂಡಿರುವಂಥದ್ದು, ಇಲ್ಲಾಂದರೆ ಇಷ್ಟೊತ್ತು ಕೂತ್ಕೊಳ್ಳೋದಿಲ್ಲ. ಇದು ಕೂಡ ಹಾಗೆ ಇಲ್ಲ, ಹಚ್ಚೋ ತನಕ ಮಾತ್ರ, ಕಲರ್ ಹಚ್ಚೋ ತನಕ ಮಾತ್ರ ಕೂತ್ಕೊಂಡಿದ್ದ. ಆಮೇಲೆ ಅದು ಕೂಡ ಕೂತ್ಕೊಂಡಿಲ್ಲ, ಕೇಳಲಿಲ್ಲ, ಎಳ್ಕೊಳ್ಳೋದು ಹಾಗೆ ಹೀಗೆಲ್ಲ ಮಾಡ್ತಾಯಿದ್ದ. ಮುಂದೆ ನಿಮಗೆ ಗೊತ್ತಾಗುತ್ತೆ ಯಾವ ಥರ ತುಂಟ ಮಾಡಿ ತುಂಟಾಟ ಆಡ್ತಾಯಿದ್ದ ಅಂತ ಹೇಳಿ.
ವೆರಿ ಗುಡ್ ನೋಡಿಲ್ಲ. ಓಕೆ.
ಅನ್ಶಿಲ್ ನೋಡಿ.
ಸೂಪರ್.
ಏ ಗುಡ್ ಬಾಯ್.
ನನ್ನ ಮೊಬೈಲ್ ಕೊಡು.
ಪಾಪ ಸಿರಿಯಕ್ಕನೂ ಕೂಡ ಮೊಬೈಲೆಲ್ಲ ನೋಡ್ಕೊಂಡ್ಬಿಟ್ಟು ನೋಡಿ ಈ ಥರ ರೆಡಿ ಮಾಡೋಣ, ಆ ಥರ ರೆಡಿ ಮಾಡೋಣ ಅಂತ ಹೇಳಿ ಹೇಳ್ತಾಯಿದ್ರು. ಇವ್ನು ಬಿಡಬೇಕಲ್ವ, ಗೊಂಬೆನೆಲ್ಲ ಏನೋ ಕೊಟ್ಬಿಟ್ಟು ಸ್ವಲ್ಪ ಹೊತ್ತು ಹೇಗೋ ಕೂರಿಸ್ಕೊಂಡು ಮ್ಯಾನೇಜ್ ಮಾಡಿದ್ವಿ. ಆಮೇಲೆ ಮತ್ತೆ ಜಾಸ್ತಿ ಮ್ಯಾನೇಜ್ ಮಾಡೋಕೆ ಅವನು ಆಗಲಿಲ್ಲ. ಗೊಂಬೆ ಕೊಟ್ಟರು ಏನು ಕೊಟ್ಟರು ಅವ್ನು ಕೇಳ್ತಾನೆ ಇರಲಿಲ್ಲ, ತುಂಬಾ ಹಠ ಮಾಡ್ತಾಯಿದ್ವ ಮಾಡ್ತಾಯಿದ್ದ. ಹಾಗೋ ಹೆಂಗೋ ಹೆಂಗೋ ರೆಡಿ ಮಾಡಿದ್ವಿ, ನೋಡ್ಬೋದು ನೀವೇ. ಏನು ಹಾಕಿದರೂ ಕೂಡ ಎಲ್ಲ ತೆಗ್ದು ಎಳ್ದು ಎಳೆದು ಬಿಸಾಕ್ತಾಯಿದ್ದ, ರೆಡಿ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ. ನನಗಂತೂ ಸಾಕಾಗೋಯ್ತು, ಪಾಪ ಸಿರಿಯಕ್ಕನಿಗೂ ಕೂಡ ಸಾಕಾಗೋಯ್ತು. ಒಂದು ಫೋಸ್ ಕೊಡಿ ಅಂದರೆ ಫೋಸ್ ಕೊಡ್ತಾ ಇರಲಿಲ್ಲ. ಏನೋ ಕಾಸ್ಟ್ಯೂಮ್ ಇವಾಗ ಒಂದು ಕಿವಿದು ಹಾಕ್ಬಿಟ್ರೆ ಕಿವಿನ ಎಳ್ಕೊಂಡು ತೆಗೆದು ಬಿಸ್ ಬಿಸಾಕ್ತಾ ಇದ್ದ. ಹಾಗೆ ನವಿಲುಗರಿನೂ ಕೂಡ ತೆಗೆದು ಬಿಸಾಕ್ತಾ ಇದ್ದ. ಅದು ಕ್ರೌನ್ ಕೂಡ ಕೆಳಗೆ ಬೀಳ್ತಾ ಇತ್ತು. ಆಮೇಲೆ ಮೇಲೆ ಎತ್ತಿಡೋಕೆ ಹೋದರೆ ಅದನ್ನು ಕೂಡ ಕಿತ್ತಾಕ್ಬಿಡ್ತಾಯಿದ್ದ. ಹೆಂಗೆಂಗೋ ಹರಸಾಹಸ ಮಾಡಿಬಿಟ್ಟು ಏನೇನೋ ಎಕ್ಸ್ಪೆರಿಮೆಂಟ್ ಮಾಡಿದ್ವಿ ಕೂಡ. ಆದರೆ ನನಗೆ ಕೆಲವೊಂದು ಪಿಕ್ಚರ್ಸು ಚೆನ್ನಾಗಿ ಬಂತು, ಕೆಲವೊಂದು ಪಿಕ್ಚರ್ಸ್ ಚೆನ್ನಾಗಿ ಬಂದಿಲ್ಲ. ಯಾಕಂತ ಹೇಳಿದರೆ ನನ್ನ ಮಗ ತೆಗಿಯೋಕೆ ಹಂಗೆ ಬಿಟ್ಟು ಇಲ್ಲ. ಪಾಪ ನೋಡಿ ಅವ್ರು ಎಷ್ಟು ಕಷ್ಟಪಡ್ತಿದ್ದಾರೆ ಅಂದರೆ ಹಾಕ್ಕೊಡ್ತಿದ್ದಾರೆ, ಮತ್ತೆ ಪುನಃ ಎಲ್ಲ ತೆಗೆದು ಬಿಸಾಕ್ತಾ ಇದ್ದಾನೆ. ಕೂತ್ಕೊಂಡಲ್ಲಿ ಕೂತ್ಕೊಳ್ತಾ ಇರಲಿಲ್ಲ. ನನಗಂತೂ ಅಯ್ಯೋ ನಾನು ಇಷ್ಟೊಂದೆಲ್ಲ ಕಷ್ಟಪಟ್ಟು ಮಾಡ್ತಾಯಿದ್ದೀನಿ, ಒಂದು ಫೋಟೋ ಆದರೂ ಚೆನ್ನಾಗಿ ಬಂದಿದ್ದರೆ ಖುಷಿ ಆಗ್ತಾಯಿತ್ತು ಅಂತ ಹೇಳಿ ನನಗೂ ಕೂಡ ತುಂಬಾ ಸುಸ್ತಾಗಿಬಿಟ್ಟು ಬಿಡ್ತು. ಕೆಳಗಡೆಯಿಂದ ಮೇಲೆ, ಮೇಲಿಂದ ಕೆಳಗಡೆ ಓಡಾಡಿಕೊಂಡು ಎಲ್ಲ ಮಾಡಿಕೊಂಡು. ಆದರೆ ಇವನು ಈ ಥರ ಮಾಡ್ತಾಯಿದ್ದಲ್ವ, ಸ್ವಲ್ಪ ಕೋಪನೂ ಕೂಡ ಬರ್ತಾಯಿತ್ತು. ಬಟ್ ಅವ್ನ ಕ್ಯೂಟ್ನೆಸ್ ನೋಡಿ, ಅವ್ನು ಆಡೋದು ನೋಡಿ ಆಮೇಲೆ ಕೋಪ ಎಲ್ಲ ಅಲ್ಲೇ ಕೂಲಾಗ್ಬಿಡ್ತಾಯಿತ್ತು. ಹೇಳೋದು ಮಾತು ಕೇಳ್ತಾ ಇರಲಿಲ್ಲ. ಸರ ಎಲ್ಲ ಕಟ್ ಮಾಡಿ ಹಾಕೋದು ಎಲ್ಲ ಮಾಡ್ತಾನೆ ಇದ್ದ.
ಅಂಶು ನೋಡಿ, ಅಂಶು ಅಂಶು. ನನ್ನ ಮಗನಿಗೆ ಕೃಷ್ಣ ಹಾಕ್ಬೇಕಂತ ಎಷ್ಟು ಕಷ್ಟಪಟ್ಟೆ ಅಂದರೆ ಒಂದು ಚೂರು ಕೃಷ್ಣ ಹಾಕೋಕ್ ಬಿಟ್ಟಿಲ್ಲ. ಅಂದರೆ ನೋಡಿ ಏನು ಮಾಡೋದು ಹೇಳಿ, ಸಾಕಾಗೋಯ್ತು ಬೆಳಿಗ್ಗೆಯಿಂದ. ಅದಕ್ಕೋಸ್ಕರನೇ ಕಷ್ಟಪಡ್ತಿದ್ದೆ, ಆದರೆ ಬಿಟ್ಟಿಲ್ಲ.
ಸ್ವಲ್ಪ ಬೇಜಾರಾಯಿತು, ಬಟ್ ಏನು ಮಾಡೋದು, ಅವನು ಚಿಕ್ಕ ಮಗು ಅಲ್ಲ, ಅವನು ಇಷ್ಟು ಬಿಟ್ಟಿರೋದೇ ಹೆಚ್ಚು. ಕೆಲವೊಂದು ಫೋಟೋಸ್ನ ತಗೊಂಡೆ, ಚೆನ್ನಾಗಿ ಬಂದಿತ್ತು, ಅಷ್ಟಕ್ಕೆ ಸಾಕು ಅಂತ ಹೇಳಿ ತೃಪ್ತಿ ಪಟ್ಟೆ. ಮನೆಗೆ ಬಂದುಬಿಟ್ಟು ಕರ್ಜಿಕಾಯಿನ ಕೂಡ ಪ್ರಿಪೇರ್ ಮಾಡ್ತಾಯಿದ್ದೀನಿ, ಎಣ್ಣೆಲಿ ಕರೆದ್ಬಿಟ್ಟು. ನಾನು ವೀಡಿಯೋಸ್ ಏನು ಕ್ಯಾಪ್ಚರ್ ಮಾಡಿರಲಿಲ್ಲ ಹೆಂಗೆ ಮಾಡಿದೆ ಅಂತ ಹೇಳಿ, ಯಾಕಂತ ಹೇಳಿದರೆ ನನಗೆ ಅಷ್ಟೊಂದು ಪೇಷನ್ಸು ಇರಲಿಲ್ಲ, ಟೈಮು ಕೂಡ ಇರಲಿಲ್ಲ, ಕತ್ತಲೆ ಆಗಿಬಿಟ್ಟಿತ್ತು. ಇನ್ನು ಅಡುಗೆ ಕೂಡ ಆಗಬೇಕು ಅಂತ ಹೇಳಿ ಬೇಗ ಬೇಗನೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಕರ್ಜಿಕಾಯಿ. ಕರ್ಜಿಕಾಯಿನೂ ಕೂಡ ತುಂಬ ಚೆನ್ನಾಗಿ ಬಂದಿತ್ತು, ಇಷ್ಟ ಆಯಿತು ಮನೆಯವರೆಲ್ಲರಿಗೂ ಕೂಡ, ನನಗೂ ಕೂಡ ಇಷ್ಟ ಆಯಿತು. ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದೆ ಈ ಟೈಮ್ ಮಾತ್ರ, ಹುರ್ಗಡ್ಲೆ ಶೇಂಗೆಲ್ಲ ಹಾಕಿ ಮಾಡಿರೋದು. ಲಾಸ್ಟ್ ಟೈಮೆಲ್ಲ ನಾನು ಹೆಂಗಂತ ಹೇಳಿದರೆ ಮಾಮೂಲಿ ಕಾಯಿ ತುರಿಯಲ್ಲೇ ಮಾಡ್ತಾಯಿದ್ದೆ. ಇದು ನೆಕ್ಸ್ಟ್ ಡೇ ಸಂಡೇ ನಾನು ಮಧ್ಯಾಹ್ನದ ಊಟಕ್ಕೆ ಚಿಕನ್ ಗ್ರೇವಿಯನ್ನು ಮಾಡಿದ್ದೆ. ರೆಸಿಪಿನ ಏನು ಶೂಟ್ ಮಾಡಿಲ್ಲ, because ಈ ರೆಸಿಪಿನ ಆಲ್ರೆಡಿ ನಾನು ತೋರಿಸಿದ್ದೀನಿ ಚಿಕನ್ ಗ್ರೇವಿನ ಹೇಗೆ ಮಾಡೋದು ಅಂತ ಹೇಳಿ. ಯಾರೆಲ್ಲ ನೋಡಿಲ್ಲ ಪ್ಲೀಸ್ ಹೋಗಿ ನೋಡಿ. ಬಾಯ್ಲ್ಡ್ ರೈಸ್ ಜೊತೆಗೆ ಚಿಕನ್ ಗ್ರೇವಿ ತುಂಬಾ ಚೆನ್ನಾಗಿತ್ತು. ನೀರು ದೋಸೆನ ಮಾಡಬೇಕು ಅಂತ ಅಂದ್ಕೊಂಡೆ, ಬಟ್ ಹಿಂದಿನ ದಿನವೇ ತುಂಬ ಟಯರ್ಡ್ ಆಗಿರೋದ್ರಿಂದ ನನಗೆ ಯಾಕೋ ಅಷ್ಟು ಸುಸ್ತಾಗಿತ್ತು, ಹಾಗಾಗಿ ಮಾಡುವಂಥ ಅಷ್ಟು ಎನರ್ಜಿ ಇರಲಿಲ್ಲ. ಹಾಗಾಗಿ ಚಿಕನ್ ಗ್ರೇವಿಯನ್ನು ಮಾತ್ರ ಪ್ರಿಪೇರ್ ಮಾಡಿದ್ದೆ. ಇದು ಮಂಗಳವಾರದ ವ್ಲಾಗು. ಮಂಗಳವಾರ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೆ, ಏನು ಪ್ರಿಪೇರ್ ಮಾಡಿದ್ದೆ ಅಂತ ಹೇಳಿ ಅದನ್ನು ಇಲ್ಲಿ ಅಟ್ಯಾಚ್ ಮಾಡಿದ್ದೆ. ಮಾರ್ನಿಂಗು ಇಲ್ಲಿ ಮೊಟ್ಟೆ ಕಬಾಬ್ ಮಾಡಿದ್ದೆ, ಹಾಗೆ ಜೀರಿಗೆ ಹಾಲನ್ನು ಕಾಯಲಿಕ್ಕೆ ಇಟ್ಟಿದ್ದೆ. ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೋಸ್ಕರ ನಾನು ಉಪ್ಪಿಟ್ಟನ್ನು ಮಾಡಿದ್ದೆ, ಉದುರುದ್ರಾಗಿ ಚೆನ್ನಾಗಿ ಬಂದಿತ್ತು. ದೊಡ್ಡ ರವೆಯಲ್ಲಿ ಉಪ್ಪಿಟ್ಟನ್ನು ಪ್ರಿಪೇರ್ ಮಾಡಿದ್ದೆ. ಹಾಗೆ ದಾಲ್ ಸಾರು ಕೂಡ ಮಾಡಿದ್ದೆ. ನನ್ನ ಹಸ್ಬೆಂಡಿಗೆ ದಾಲ್ ಸಾರು ಆಲ್ ಟೈಮ್ ಫೇವ್ರೇಟು. ಹೈ ಬರೀ ದಾಲ್ ಸಾರು ಇದ್ದರೆ ಬೇಜಾರಾಗುತ್ತೆ ಅಂತ ಹೇಳಿ ಬಾಕ್ಸಿಗೆ ದಾಲ್ ಸಾರು ಜೊತೆಗೆ ಮೊಟ್ಟೆ ಕಬಾಬನ್ನ ಕೂಡ ಮಾಡಿದ್ದೆ. ಗೈಸ್, ನಾನು ಈ ವಿಡಿಯೋಸ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ನನ್ನ ವೀಡಿಯೋಸ್ನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡೋದಂತೂ ಮಾತ್ರ ಮರಿಬೇಡಿ. ನಿಮ್ಮ ಸಪೋರ್ಟ್ ನನಗೆ ಸು ತುಂಬಾ ಮುಖ್ಯ. ನಾನಿನ್ನು ನಿಮಗೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್.